ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಮವಿಷ್ಟದಂ ಚತುರ್ಮುಖೈರತನಿಯಂ ಶ್ರೀನಿವಾಸಂ ಭಜನಿಶಂ. ಆನಂದತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯೇನಿ ಸರ್ವೇಶಿ ಶ್ರೀನಿವಾಸೇಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಯತಿಶ್ರೇಷ್ಠರಿಗೆ, ದಾಸವರೆಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ ಇವತ್ತಿನ ನುಡಿ ಸ್ಮರಣೆ ನಮನ ಎರಡು ನೂರ ಎಂಬತ್ತೊಂಬತ್ತನೇ ನುಡಿ ಸ್ಮರಣೆ ನಮನ. ಈ ಒಂದು ಭಾಗದಲ್ಲಿ ನಾವೆಲ್ಲರೂ ಶ್ರಾವಣ ಮಾಸದಲ್ಲಿದ್ದೇವೆ. ಅತ್ಯಂತ ಭಗವಂತನ ಕಥಾ ಒಂದು ಪುರಾಣಗಳನ್ನು ಶ್ರವಣ ಮಾಡ್ತಕ್ಕಂಥ ಪರ್ವಕಾಲ ಅಂತ ಹೇಳಿದರೆ ಅದು ಶ್ರಾವಣ ಮಾಸ. ವರಮಹಾಲಕ್ಷ್ಮಿ ಕೂಡ ಬಂದು ಬರ್ತಕ್ಕಂಥ ಒಂದು ಸುದಿನ ಮಂದ ಮಾಸ ಅಂತ ಹೇಳಿದರೆ ಅದು ಶ್ರಾವಣ ಮಾಸ. ಈ ಒಂದು ಭಾಗದಲ್ಲಿ ಸತ್ಯವರ ತೀರ್ಥರ ಶ್ರೀಪಾದಂಗಳವರ ಆರಾಧನೆ ಕೂಡ ಬರ್ತಾ ಇದೆ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರ್ತಕ್ಕಂಥ ಇಪ್ಪತ್ತಾರನೇ ಯತಿಶ್ರೇಷ್ಠರು ಅಂತ ಹೇಳಿದರೆ ಸತ್ಯವರ ತೀರ್ಥ ಶ್ರೀಪಾದಂಗಳವರು. ಅಂದರೆ ಅವರು ಸತ್ಯಸಂಧರಿಂದ ಆಶ್ರಮ ಸ್ವೀಕಾರ ಮಾಡಿದರು, ಮುಂದೆ ಸತ್ಯಧರ್ಮರಿಗೆ ಆಶ್ರಮವನ್ನು ಕೊಟ್ಟರು. ಅಂಥ ಮಹಾನುಭಾವರು ಅವರ ಅವಧಿಯಲ್ಲಿ ಅತ್ಯಂತ ಉತ್ತುಂಗಕ್ಕೆ ನಮ್ಮ ಶ್ರೀಮಠ ಹೋತು. ಅದರ ಜೊತೆಗೆ ಅವರು ಮೂರು ವರ್ಷ ಮೂರು ತಿಂಗಳು ಪೀಠದಲ್ಲಿದ್ದರೂ ಕೂಡ ಅವರ ಕಾರ್ಯಚಟುವಟಿಕೆ ಬಹಳ ಅಗಾಧವಾಗಿತ್ತು. ಅಂಥ ಸತ್ಯವರ ತೀರ್ಥರ ಸಾಧನೆ, ಅವರು ಸಾಕಷ್ಟು ಗ್ರಂಥಗಳನ್ನು ರಚನೆ ಮಾಡಿದ್ದಾರೆ. ಅವರ ಸ್ಮರಣೆ ಮಾಡೋದ್ರಿಂದಾಗಿ ನಮಗೆ ಬಹಳ ಫಲ ಬರ್ತಾ ಇದೆ. ಸಂತೆ ಬೀದರಿನಲ್ಲಿ ಅವರ ಮೂಲ ವೃಂದಾವನ ಇದೆ. ಆ ಸಂತೆ ಬೀದರಿನಲ್ಲಿ ಸತ್ಯಪಾರಾಯಣ ತೀರ್ಥರ ಕೂಡ ಮೂಲ ವೃಂದಾವನ ಕೂಡ ಅಲ್ಲೇ ಇದೆ. ಅಂಥ ಸತ್ಯವರ ತೀರ್ಥ ಶ್ರೀಪಾದಂಗಳವರ ಕೊಡುಗೆ ಏನಂತ ಹೇಳಿದರೆ, ಇವತ್ತು ನಮ್ಮ ಸಮಾಜಕ್ಕೆ ಮಾದ್ನೂರು ವಿಷ್ಣು ತೀರ್ಥರನ್ನು ಕೊಟ್ಟಿರ್ತಕ್ಕಂಥ ಕೀರ್ತಿ ಸತ್ಯವರ ತೀರ್ಥ ಶ್ರೀಪಾದಂಗಳವರಿಗೆ ಸಲ್ತಾ ಇದೆ. ಯಾಕಂದರೆ ಅವ್ರ ಕಡೆಯಿಂದ ಸನ್ಯಾಸಾಶ್ರಮ ಸ್ವೀಕಾರ ಮಾಡಿದರು. ಕೇವಲ ಅವರ ಒಂದು ಆಶೀರ್ವಾದ ಅನುಗ್ರಹದಿಂದ ಅವರು ಸಾಕಷ್ಟು ಭಾಗವತಕ್ಕೆ ವಿಶೇಷ ಒಂದು ವ್ಯಾಖ್ಯಾನ ಬರೆದಂಥ ಮಹಾಮಹಿಮರು ಅಂತ ಹೇಳಿದರೆ ಮಾದ್ನೂರು ವಿಷ್ಣು ತೀರ್ಥರು. ಅವರ ಸ್ಮರಣೆಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಮತ್ತೊಮ್ಮೆ ಸತ್ಯವರ ತೀರ್ಥ ಶ್ರೀಪಾದಂಗಳವರಿಗೆ ಶಿರಸಾಷ್ಟಾಂಗ ಪೂರ್ವಕ ನಮಸ್ಕಾರ ಸಲ್ಲಿಸ್ತಾ, ಈ ಒಂದು ಭಾಗದಲ್ಲಿ ಒಂದು ನಾಗರ ಪಂಚಮಿ ಕೂಡ ಬರ್ತಾ ಇದೆ. ಅಂದರೆ ಹೆಣ್ಣು ಮಕ್ಕಳ ವಿಶೇಷ ಹಬ್ಬ, ನಾಗ ನಾಗಪ್ಪಗೆ ಹಾಲು ಇರ್ತಕ್ಕಂಥ ಹಬ್ಬ, ನಾಗಪ್ಪಗೆ ವಿಶೇಷ ನೈವೇದ್ಯ ಮಾಡ್ತಕ್ಕಂಥ ಒಂದು ಪರ್ವಕಾಲ. ಮನೆಯ ಮನೆ ಮನೆಯಲ್ಲೆಲ್ಲ ಸಾರಿಸಿ ರಂಗೋಲಿ ಹಾಕಿ ನಾಗರ ಒಂದು ಚಿತ್ರವನ್ನು ಬಿಡ್ತಕ್ಕಂಥ ಕಾಲ. ನಾಗರ ಚೌತಿಯನ್ನು ಮಾಡೋದ್ರಿಂದಾಗಿ ಮನೆಯೊಳಗೆ ನಿಜವಾದ ನಾಗ ನಾಗದೇವರು ಮನೆ ಮನೆ ಪ್ರವೇಶ ಮಾಡೋದು. ಯಾಕಂತ ಹೇಳಿದ್ರೆ ಜನ ಹೆದರ್ತಾರೆ ಅಂತ ಹೇಳಿ ಒಂದು ರೂಪದಿಂದ ಮನೆಯಲ್ಲಿದ್ದರೂ ಕೂಡ ಇನ್ನೊಂದು ರೂಪದಿಂದ ಹೊರಗಡೆ ಇರ್ತಾರೆ. ಅಂಥ ನಾಗಪ್ಪನ ಸ್ಮರಣೆ ನಾವು ನೀವೆಲ್ಲರೂ ಮಾಡೋಣ ಅಂತ ಹೇಳ್ತಾ, ಜೊತೆಗೆ ಇಬ್ರಾಂಪುರ ಕೃಷ್ಣಾಚಾರ್ಯರ ಒಂದು ಆರಾಧನೆ ಕೂಡ ಈ ಒಂದು ಭಾಗದಲ್ಲಿ ಬರ್ತಾ ಇದೆ. ಇಬ್ರಾಂಪುರ ಅಂತ ಹೇಳಿದರೆ ಮಂತ್ರಾಲಯದಿಂದ ಸಾಧಾರಣ ಹನ್ನೊಂದು ಕಿಲೋಮೀಟರ್ ಆಗ್ತಕ್ಕಂಥ ಇಭರಾಮಪುರ. ಇಭ ಅಂದರೆ ಆನೆ, ರಾಮಪುರ ಅಂದರೆ ರಾಮ ಲಕ್ಷ್ಮಣರು ಆನೆ ಮೇಲೆ ಆ ಊರಿಗೆ ಬಂದಿರತಕ್ಕಂಥ ಹೆಸರು ಇವತ್ತು ಇಬ್ರಾಮಪುರ ಅಂತಾಗಿದೆ. ಇಬ್ರಾಂಪುರ ಅಂತ ಹೇಳಿದರೆ ಮಂತ್ರಾಲಯ ಶ್ರೀಪಾದಂಗಳವರ ಅತ್ಯಂತ ಅಂತರಂಗದ ಭಕ್ತರು. ಯಾಕಂತ ಹೇಳಿದರೆ ಆ ಮಂತ್ರಾಲಯ ಶ್ರೀಪಾದಂಗಳವರು ಯಾರಿಗೆ ಅನುಗ್ರಹ ಮಾಡ್ತಾರೆ, ಅವರ ಸೇವೆ ಮಾಡಿದರೆ ಯಾರಿಗೆ ಅನುಗ್ರಹ ಮಾಡ್ತಾರೆ ಅಂದು ಒಂದು ದಿನ ಮುಂಚೆ ಮುಂಚಿತವಾಗಿ ಕೃಷ್ಣಾಚಾರ್ಯರಿಗೆ ಗೊತ್ತಾಗ್ತೈತಂತೆ. ಅಲ್ಲಿ ಸೇವೆ ಮಾಡ್ತಕ್ಕಂಥ ಭಕ್ತರಿಗೆ ಹೇಳ್ತಾರಂತೆ, ನಾಳೆಯಿಂದ ಸಾಕು ಮಾಡಿ, ನಿಮ್ಮ ನಾಳೆ ನಿಮ್ಗೆ ಅನುಗ್ರಹ ಆಗ್ತಂತ ಹೇಳ್ತಾರಂತೆ. ಅಂತಹ ಮಹಾನುಭಾವರ ಸ್ಮರಣೆ ಯಾಕಂತ ಹೇಳಿದರೆ ಕೇವಲ ಆ ಶಿವಮೊಗ್ಗದಲ್ಲಿ ಆ ಶಿವಮೊಗ್ಗದಲ್ಲಿ ಆ ರಾಜನ ಒಂದು ಅಲ್ಲೇನು ನಾಯಕರಿದ್ದರು, ಆ ನಾಯಕ ಮನೆತನಕ್ಕೆ ವಿಶೇಷ ಅನುಗ್ರಹ ಮಾಡಿದ ಫಲವಾಗಿ ನಾನು ಏನು ಕೊಡಬೇಕಂತ ಕೇಳಿದಾಗ, ಏನು ಬೇಡ ಅಂತ ಬಹಳ ಪರಿಪರಿಯಿಂದ ಕೇಳಿದಾಗ, ನಮಗೆ ಮನೆ ಕಟ್ಟಲಿಕ್ಕೆ ಒಂದು ನಿಮ್ಮ ನಿಮ್ಮಲ್ಲಿ ವಿಶೇಷವಾಗಿ ಈ ಗಿಡಗಳು ಬೆಳೀತಕ್ಕಂಥ ನಿಮ್ಮ ಊರು ಸಾಗವಾನಿ ನಿಮ್ಮಲ್ಲಿ ಬಹಳ ಹೇರಳವಾಗಿ ಬೆಳೀತಾರೆ, ಆ ಸಾಗವಾನಿ ಮರಗಳನ್ನು ನಮ್ಗೆ ಕಳಿಸ್ಬೇಕಂತ ಹೇಳಿದ್ರೆ ಹೇಗೆ ಕಳಿಸ್ಬೇಕು? ಯಾಕಂದರೆ ಶಿವಮೊಗ್ಗದಲ್ಲಿ ಇರೋದು ತುಂಗಾ ನದಿ, ಇಲ್ಲಿ ಇರೋದು ತುಂಗಭದ್ರಾ ನದಿ ಅಂತ ಹೇಳಿದಾಗ ನೀವು ಅಲ್ಲಿ ನನ್ನ ಹೆಸರು ಅದರ ಮೇಲೆ ಬರೆದು ಹಾಕಿ ತೇಲಿಕೆತ್ತ ನಮ್ಮ ಊರಿಗೆ ಬರ್ತಾ ಅಂತ ಹೇಳಿದಾಗ ನಿಜವಾಗಲೂ ಇವತ್ತು ನೀವು ಇಬ್ರಾಂಪುರಕ್ಕೆ ಹೋದರೆ ಆ ಒಂದು ಆ ದಿಮ್ಮೆಗಳನ್ನು ನಾವು ನೋಡ್ಬೋದು. ಆ ಒಳ ಗರ್ಭಗುಡಿಯಲ್ಲಿ ಎರಡೂ ದಿಮ್ಮೆಗಳನ್ನು ಒಂದು ಕಂಬದ ಮುಖಾಂತರ ಅಲ್ಲಿ ಇಟ್ಟಿದ್ದಾರೆ. ಅಂತಹ ಮಹಾನುಭಾವರು ಅವರು ಏನು ಅನುಗ್ರಹ ಮಾಡ್ತಾರೆ, ಏನೇ ವಿಷಮ ಶೀತ ಜ್ವರ ಬಂದರೂ ಕೂಡ ಅದನ್ನು ಗುಣ ಮಾಡಿದಂಥ ಮಹಾನುಭಾವರು. ಯೋಗಿ ನಾನಾ ನಾರಾಯಣಾಚಾರ್ಯ ಅಂಥೇಳಿ ಶಿಷ್ಯರಿದ್ದರು. ಗದಿನಲ್ಲಿ ಇವತ್ತೇನು ಅಲ್ಲಿ ರಾಯರ ಒಂದು ಮಠ ನೋಡ್ತಾ ಇದ್ದೀರಿ, ಒಂದು ವೀರನಾರಾಯಣ ದೇವರ ಗುಡಿಯಲ್ಲಿ. ಅದಕ್ಕೆ ಯೋಗಿನಾರಾಯಣಾಚಾರ್ಯರು ಒಂದು ಶಿಲ್ಪಕಲೆಯ ತಜ್ಞರು. ಒಂದು ಶಿಲ್ಪಕಲೆಯಲ್ಲಿ ಆ ವೃಂದಾವನ ರಚನೆ ಮಾಡಿದರೆ ಅದನ್ನು ಪ್ರತಿಷ್ಠಾಪನೆ ಮಾಡಿದವರು ನಮ್ಮ ಇಬ್ರಾಂಪುರ ಕೃಷ್ಣಾಚಾರ್ಯರು. ಕೃಷ್ಣಾಚಾರ್ಯರ ಸ್ಮರಣೆ ಪ್ರತಿಯೊಬ್ಬರು ಮಾಡಲೇಬೇಕು. ಅಂತಹ ಅಪ್ಪ ಅವರು ಅಂಥೇಳಿ ಅವರನ್ನು ಕರಿತಾ ಇದ್ದರು. ನಮ್ಮ ಗಿರಾಚಾರ್ಯ ಕೊಪ್ಪರ ಗಿರಾಚಾರ್ಯರ ಮೂಲ ವಂಶಕ್ಕೆ ವಿಶೇಷ ಅನುಗ್ರಹ ಮಾಡಿದವರು ಅಂತ ಯಾರು ಅಂತ ಹೇಳಿದರೆ ನಮ್ಮ ಇಬ್ರಾಂಪುರ ಅಪ್ಪ ಅವರು. ಸಮಕಾಲೀನರು ಅಂತ ಹೇಳಿದರೆ ಸುರಪುರದ ಆನಂದದಾಸರು, ಹಯಗ್ರೀವ ಎಳಮೇಲಿ ಹಯಗ್ರೀವ ಆಚಾರ್ಯರು. ಅಂತಹ ಒಂದು ಪರಂಪರೆಯಲ್ಲಿ ಬೆಳೆದು ಬಂದವರು ನಮ್ಮ ಇಬ್ರಾಂಪುರ ಕೃಷ್ಣಾಚಾರ್ಯರ ಸ್ಮರಣೆ ಮಾಡಿದರೆ ಸಾಕು, ನಮ್ಮ ಯಾವ ಕೆಲಸ ನಿಲ್ಲುವುದಿಲ್ಲ. ಯಾರಿಗೂ ಏನು ಆರಾಮಿಲ್ಲದ ಕಾಲದಲ್ಲಿ ವಿಶೇಷ ಅನುಗ್ರಹ ಮಾಡತಕ್ಕಂಥ ಮಹಾನುಭಾವರು. ಅವರ ಸ್ಮರಣೆಯನ್ನು ನಾವು ನೀವು ಎಲ್ಲರೂ ಮಾಡೋಣ ಅಂತ ಹೇಳ್ತಾ ಇವತ್ತಿನ ನುಡಿ ಸ್ಮರಣೆ ಎರಡು ನೂರ ಎಂಬತ್ತೊಂಬತ್ತನೇ ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರಿಗೂ ಭಗವಂತ ಆಯುಷ್ಯ ಆರೋಗ್ಯ ಕೊಳ್ಳಿ, ಅವರ ಮನೆಯಲ್ಲಿ ಪ್ರತಿನಿತ್ಯ ಶುಭ ಕಾರ್ಯಗಳು ನಿರಂತರವಾಗಿ ನಡೆಯಲಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.